ಮಹಿಳೆ ಎಂಬುದು ಕೇವಲ ಲಿಂಗವಲ್ಲ, ಅದು ಶಕ್ತಿಯ ಸಂಕೇತ. ಮಹಿಳೆಯರು ಜಗತ್ತಿನ ಆಸ್ತಿ, ಅವರಿಲ್ಲದ ಬದುಕು ಅಪೂರ್ಣ. ಮಹಿಳೆಯೊಬ್ಬಳು ಶಿಕ್ಷಣ ನೀಡಿದರೆ ಸಮಸ್ತ ಕುಟುಂಬವೇ ವಿದ್ಯಾವಂತವಾಗುತ್ತದೆ. ಮಹಿಳೆಯರು ಕೇವಲ ಮನೆಗೆ ಸೀಮಿತವಾಗಿಲ್ಲ, ಅವರು ಸಮಾಜದ ಬೆಳವಣಿಗೆಯ ಬೆಳಕಾಗಿದ್ದಾರೆ. ಮಹಿಳೆಯರ ಶಕ್ತಿ ಅನಂತ. ಅವರು ತಾಯಿ, ಪತ್ನಿ, ಮಗಳಾಗಿ ಪ್ರೀತಿಯ ಪ್ರತಿರೂಪ. ಮಹಿಳೆಯರ ಮೃದುವಾದ ಮಾತು, ಅವರ ದೃಢ ಮನಸ್ಸು ಈ ಜಗತ್ತನ್ನು ಮುನ್ನಡೆಸುತ್ತದೆ. ಒಬ್ಬ ಮಹಿಳೆ ಬದಲಾದರೆ ಆ ಕುಟುಂಬ ಬದಲಾಗುತ್ತದೆ. ಒಂದು ಕುಟುಂಬ ಬದಲಾದರೆ ಸಮಾಜ ಬದಲಾಗುತ್ತದೆ. ಮಹಿಳೆಯರ ನಗುವು ಬದುಕಿಗೆ ಹೊಸ ಬೆಳಕು ತರುತ್ತದೆ. ಮಹಿಳೆಯರ ಕಾಳಜಿಯು ನದಿಯ ಹಾಗೆ ನಿರಂತರವಾಗಿ ಹರಿದು ಪ್ರೀತಿಯನ್ನು ಹರಡುತ್ತದೆ. ಮಹಿಳೆಯರನ್ನು ಗೌರವಿಸಿದರೆ ಸಮಾಜವು ಸುಂದರವಾಗುತ್ತದೆ. ಮಹಿಳೆಯರ ಶಕ್ತಿ, ಆತ್ಮಸ್ಥೈರ್ಯ ಮತ್ತು ಸಮರ್ಥತೆ ಎಲ್ಲರೂ ಪ್ರೇರಿತವಾಗಬೇಕಾದ ಗುಣಗಳು. ಮಹಿಳೆ ಕಲ್ಪನೆಯಲ್ಲ, ವಾಸ್ತವ. ಅವಳು ಜೀವನದ ಶಕ್ತಿ. ಮಹಿಳೆಯರು ಕೇವಲ ಸುಂದರತೆಯ ಪ್ರತಿರೂಪವಲ್ಲ, ಅವರು ಬುದ್ಧಿಮತ್ತೆಯ ಜ್ಯೋತಿ. ಮಹಿಳೆಯರನ್ನು ಪ್ರೀತಿಸಿರಿ, ಗೌರವಿಸಿರಿ, ಪ್ರೋತ್ಸಾಹಿಸಿರಿ. ತೊಟ್ಟಿಲನ್ನು ತೂಗುವ ಕೈ ಇಡೀ ಜಗತ್ತನ್ನೇ ಆಳುತ್ತದೆ. ಪ್ರತಿ ತಾಯಿ, ಮಗಳು, ಸಹೋದರಿ ಹಾಗೂ ಪ್ರೀತಿಯ ವೀಕ್ಷಕರಿಗೆಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲಿಂದ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು.